ಪ್ರಹ್ಲಾದ ಮತ್ತು ಹಿರಣ್ಯಕಶಿಪುವಿನ ನಡುವಿನ ಸಂವಾದ ಸುತ್ತಲಿದ್ದವರಿಗೆ ಏನ್ ನಡೀತಾ ಇದೆ ಅಂತ ಗೊತ್ತಾಗುವುದಕ್ಕಿಂತ ಹೆಚ್ಚಾಗಿ ದೇವತೆಗಳು ಬಹಳ ಆನಂದದಿಂದ ಈ ಮಾತುಗಳನ್ನ ಪರಸ್ಪರ ಒಬ್ರಿಗೊಬ್ರು ಮುಖ ನೋಡಿಕೊಂಡು ಆಸ್ವಾದಿಸ್ತಾ ಇದ್ದಾರೆ. ಉಳಿದವರಿಗೆ ಏನ್ ಅರ್ಥ ಆಯ್ತೋ ಗೊತ್ತಿಲ್ಲ. ಕೋಪ ಬಂತು ಹಿರಣ್ಯಕಶಿಪುವಿಗೆ. ದುರಾತ್ಮನಾದ ನಾರಾಯಣನನ್ನು ಸ್ತುತಿಸುವ ಈ ದುರ್ಬುದ್ಧಿ ನಿನಗೆ ಹೇಗೆ ಬಂತು ಅಂತ ಅವನನ್ನು ಬೈದ. ಎಂಥ ತಂದೆಗೆ ಎಂಥ ಮಗ, ಎಂಥ ಕುಲದಲ್ಲಿ ಎಂತಹ ಹುಳ, ನನ್ನಂಥ ವಿವೇಕಿಗೆ ಎಂಥ ಮೂರ್ಖತನದ ಮಗ, ಶತ್ರುಗಳನ್ನೇ ಹೊಗಳುವ ಇಂಥ ವ್ಯಕ್ತಿಗೆ ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ನಿನ್ನಂಥ ನೀಚ ಜಗತ್ನಲ್ಲಿ ಬೇರೆ ಇರ್ಲಿಕ್ಕೆ ಸಾಧ್ಯ ಇಲ್ಲ, ನೀನೇ ಆ ನೀಚತನದ ಪರಮಾವಧಿ. ತನ್ನ ಉಂಡ ಮನೆಗೆ ಎರಡು ಬಗೆಯುವಂತಹ ದುಷ್ಟನಿಗೆ ಯಾವ ರೀತಿ ನಾನು ಶಿಕ್ಷೆ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬೇಡ, ನಾನು ಎಷ್ಟು ಹೇಳಿದ್ರು ನೀನು ಕೇಳ್ತಾ ಇಲ್ಲ, ಕೊಂದು ಬಿಡ್ತೇನೆ, ನನ್ನ ನಿನ್ನ ಸಂಬಂಧದ ಋಣ ಇಲ್ಲಿಗೆ ನಿಂತು ಹೋಗುತ್ತೆ, ಅನ್ನಬೇಡ ಅವನ ಬಗ್ಗೆ ಏನು ನನ್ನ ಮುಂದೆ. ಸಾಯಲಿಕ್ಕೆ ಹೊರಟವನಿಗೆ ಮಾತ್ರ ಮತ್ತೆ ಮತ್ತೆ ಇಂಥದ್ದೇ ಮಾತುಗಳನ್ನಾಡುವ ದುರ್ಬುದ್ಧಿ ಹುಟ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಅವನಲ್ಲಿ ಯಾವುದೇ ಅಂದ್ರೆ ಅಯ್ಯೋ ನಮ್ಮಪ್ಪ ಕೊಂದು ಬಿಡ್ತಾನೆ ಅನ್ನೋ ಭಯವೇ ಅವನ ಮುಖದಲ್ಲಿ ಇರ್ಲಿಲ್ಲ. ಅದರಿಂದಾಗಿ ಸಿಟ್ಟು ಜಾಸ್ತಿ ಆಯ್ತು. ಕೂಡ್ಲೆ ಹೇಳ್ತಾನೆ, ಓ ಸರ್ಪಗಳೇ, ತಿಳಿಗೇಡಿಯಾದಂತಹ ಈ ಮೂರ್ಖನನ್ನ ನಿಮ್ಮ ವಿಷದಿಂದ ಕೂಡಿದ ಹಲ್ಲುಗಳಿಂದ ಕಚ್ಚಿ ಕೊಂದು ಬಿಡಿ, ಅವನನ್ನು ಉಳಿಸ್ಬೇಡಿ, ಕಡಿದು ಸಾಯಿಸಿ ಅವನನ್ನ ಅಂತ ಆದೇಶಿಸ್ತಾನೆ. ಆಗ ಅವುಗಳ ಪ್ರತಿಯಾದ ಮಾತು, ಅಲ್ಲಿ ಕುಹಕ ಮತ್ತು ತಕ್ಷಕ ಅಂಧಕ ಅನ್ನುವ ಸರ್ಪಗಳು ಪ್ರಹ್ಲಾದನ ಮೈಯ ಮೂಲೆ ಮೂಲೆಯನ್ನು ಕಚ್ಚುತ್ತಾವೆ, ಕಚ್ಚಿ ಹಲ್ಲುಗಳನ್ನು ಕಳೆದುಕೊಳ್ತಾವೆ. ಆದ್ರೆ ಪ್ರಹ್ಲಾದ ಮನಸ್ಸು ನೈವ ಕಿಂಚಿತ್ ಕರೋಮೀತಿ ಯುಕ್ತೋ ಮನ್ಯೇತ ತತ್ವವಿತ್ತನ್ನುವ ಹಾಗೆ ನಿಶ್ಚಿಂತೆಯಿಂದ ಕೂತಿರುತ್ತೆ. ಈ ಹಾವುಗಳಲ್ಲೂ ನಿಂತವನು ನೀನೆ, ಅವುಗಳ ವಿಷದಲ್ಲಿಯೂ ನೆಲೆಸಿದವನು ನೀನೆ. ವಿಷದಲ್ಲಿ ನೆಲೆಸಿದಾಗ ಅದು ಔಷಧವೂ ಆಗ್ಬೋದು, ಹೇಳಲಿಕ್ಕೆ ಬರಲ್ಲ. ಪ್ರಹ್ಲಾದನ ಚಿಂತನೆ ಎಷ್ಟು ಸಮಾಧಾನದ ತಾರವನ್ನು ತಲುಪಿತ್ತು ಅಂದ್ರೆ, ಕಡಿಯುವ ಒಂದೇ ಒಂದು ಹಾವಿನ ಬಗ್ಗೆ ಅವನಿಗೆ ಯೋಚನೆ ಇರಲಿಲ್ಲ. ಏನೇ ಆದರೂ ರಕ್ಷಿಸುವಂತಹ ನರಹರಿ ನನ್ನ ಜೊತೆಗೆ ಸದಾ ಇದ್ದಾನೆ ಎನ್ನುವ ಎಚ್ಚರ ಜಾಗೃತವಾಗಿತ್ತು. ಪರಮಾತ್ಮನನ್ನೇ ಧ್ಯಾನಿಸ್ತಾ ಇತ್ತು. ಆ ಧ್ಯಾನವೇ ಅವನಿಗೆ ರಕ್ಷಾ ಕವಚವಾಗಿತ್ತು. ಕಚ್ಚಿದ ಹಲ್ಲುಗಳೆಲ್ಲ ಉದುರಿ ಬಿದ್ದವು. ಅದರಲ್ಲಿರುವ ವಿಷ ಅವನ ದೇಹದೊಳಗೆ ಸೇರ್ಲಿಕ್ಕೆ ಅವಕಾಶವೇ ಆಗ್ಲಿಲ್ಲ. ಆ ಹೊರಗಿನಿಂದ ಒಂದು ಪೊರೆಯನ್ನ ಸೃಷ್ಟಿಸಿದಂತೆ ನರಹರಿಯ ಶಕ್ತಿ ಆತನನ್ನು ರಕ್ಷಿಸಿತು.
ಅವನಿಗೆ ಮೈಯ ಮೇಲೆ ಪರಿವೆಯೇ ಇಲ್ಲ. ಸತ್ವಾಸಕ್ತಮತಿ ಕೃಷ್ಣೇ, ಕೃಷ್ಣೇ ನರಸಿಂಹನ ರೂಪಕ್ಕೆ ಹೆಸರನ್ನು ಕೊಡ್ತಾ ಇದ್ದಾರೆ. ಕೃಷ್ಣೇ ದೃಶ್ಯಮಾನೋ ಮನೋ ಮಹೋರಗೈಹಿ ನ ವಿವೇದಾತ್ಮನು, ಅಲ್ಲೇ ಇದೆ 39ನೇ ಶ್ಲೋಕ. ದೃಶ್ಯಮಾನೋ ಮಹೋರಗೈಹಿ ನ ವಿವೇದಾತ್ಮನೋ ಗಾತ್ರಂ ತತ್ಸ್ಮೃತ್ಯಾಹ್ಲಾದ ಸುಸ್ಥಿತ. ಭಗವಂತನ ವಿಷಯದಲ್ಲಿ ನಿರಂತರವಾದ ಆಸಕ್ತವಾದ ಮನಸ್ಸುಳ್ಳ ಪ್ರಹ್ಲಾದನಿಗೆ ಮಹೋರಗೈಹಿ ಎಂತೆಂಥ ಕ್ರೂರವಾದ ಸರ್ಪಗಳಿಂದಲೂ ಕೂಡ ಆದ ಘಾಸಿ ಗೊತ್ತೇ ಆಗ್ಲಿಲ್ಲ. ನವಿವೇದ ಆತ್ಮನೋ ಗಾತ್ರಂ, ಇದು ನನ್ನ ಶರೀರ ಅಂತ ಅವನು ಯೋಚಿಸೇ ಇರಲಿಲ್ಲ. ಆತ್ಮನಃ ಗಾತ್ರಮಿತಿ ನವಿವೇದ, ನನ್ನ ಶರೀರ ಅಂತ ಯೋಚನೆ ಇದ್ದಾಗ ಮಾತ್ರ ಈ ಶರೀರಕ್ಕೆ ಏನಾದ್ರೂ ಆದಾಗ ನನಗಾಗುತ್ತೆ. ದೇವರು ಕೊಟ್ಟ ಶರೀರ, ದೇವರು ರಕ್ಷಿಸುವ ಶರೀರ ಅಂತ ದೇವರಲ್ಲಿ ತನ್ನನ್ನು ಒಪ್ಪಿಸಿಕೊಂಡಿದ್ದಾಗಿ ಶರೀರದ ಬಗ್ಗೆ ಆತನಿಗೆ ಚಿಂತೆ ಇರಲಿಲ್ಲ. ತತ್ ಸ್ಮೃತ್ಯ ಆಹ್ಲಾದ ಸುಸ್ಥಿತ, ಇದು ದೇವರ ಕಾರ್ಯಭಾರಕ್ಕೆ ಯೋಗ್ಯವಾದ ಜಾಗ, ಅವನಿಲ್ಲಿ ಎಲ್ಲ ಕಾರ್ಯವನ್ನ ಮಾಡುತ್ತಾನೆ ಅಂತ ಯೋಚಿಸಿದ್ರಿಂದ ಆಹ್ಲಾದ ಮೈಯ ಮೇಲೆ ಪರಿವೇ ಇರಲಿಲ್ಲ ಅವನಿಗೆ. ತನ್ನೊಳಗೆ ನೆಲೆಸಿದ ಭಗವಂತನಲ್ಲಿ ನೆಲೆಸಿದ್ದಾದ್ರಿಂದ ಭಗವಂತನ ವಿಷಯ ಬಿಟ್ಟು ಬೇರೆ ಅವನಿಗೆ ಏನು ತೋಚಲಿಲ್ಲ. ಆದ್ರಿಂದ ಮೈ ಮೇಲೆ ಏನಾಗ್ತಾ ಇದೆ ಅಂತ ಅವನಿಗೆ ಗೊತ್ತೇ ಆಗ್ಲಿಲ್ಲ. ಆ ಸರ್ಪಗಳೇ ವಾಪಸ್ಸು ರಾಜನನ್ನ ಮಾತನಾಡಿಸ್ತಾವೆ. ದಂಷ್ಟ್ರಾ ವಿಶೀರ್ಣಾಮಣಯ ಸ್ಫುಟಂತಿ ಫಣೇಶು ತಾಪೋ ಹೃದಯೇಶು ಕಂಪ ನಾಸ್ಯತ್ವಚ ಸ್ವಲ್ಪಮಪೀಹ ಭಿನ್ನಂ ಪ್ರಸಾಧಿ ದೈತ್ಯೇಶ್ವರ ಕಾರ್ಯಮನ್ಯತ್. ಹಲ್ಲುಗಳು ಉದುರಿದವು. ನಮ್ಮ ತಲೆಯ ಮೇಲಿರುವ ಅತ್ಯಂತ ಪ್ರಾಚೀನ ಕಾಲದ ಮಣಿಗಳು ಫಟ್ ಅಂತ ಒಡೆದು ಹೋದವು. ಎಲ್ಲರ ಹೃದಯದಲ್ಲಿ ತಾಪ ಹುಟ್ಟಿಸುವ, ಎದೆಬಡಿತವನ್ನು ಹೆಚ್ಚಿಸುವ ನಮ್ಮ ಎದೆಬಡಿತವೇ 100 ಪಟ್ಟು ಜಾಸ್ತಿ ಆಯಿತು. ಇವನ ತೊಗಲಿನ ಮೇಲೆ ಊರಿದ ಹಲ್ಲುಗಳಿಂದ ಸಣ್ಣ ಗೀರು ಕೂಡ ಆಗ್ಲಿಲ್ಲ. ಅಸ್ಯ ತ್ವಚಃ, ಇವನ ತೊಗಲು, ಇವನ ಚರ್ಮ ನಾವು ಕಚ್ಚಿದ ಹಲ್ಲುಗಳಿಗೆ ಸ್ವಲ್ಪವೂ ಘಾಸಿಯಾಗ್ಲಿಲ್ಲ, ಗೀರಾಗ್ಲಿಲ್ಲ. ಸ್ವಲ್ಪ ಮಪೀಹ ಭಿನ್ನಂ ಪ್ರಸಾದಿ, ಬೇರೆ ಏನಾದ್ರೂ ಕೆಲಸ ಹೇಳು, ಇದನ್ನು ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಆಗ್ತಾ ಇಲ್ಲ. ಹಿರಣ್ಯಕಶಿಪುರುವಾಚ ಹೇ ದಿಗ್ಗಜ ಸಂಕಟದಂತ ಮಿಶ್ರಾಹ ಘನತೈಃ ಅಸ್ಮದ್ರಿಪು ಪಕ್ಷಪಾತಂ ಸ್ವಜ್ಞಾತಿನಾಶಾಯ ವಿವರ್ಧಿತೋಯಂ ಯಥೋರಣೌ ಪ್ರಜ್ವಲಿತೋ ಹುತಾಶ. ಕೋಪ ಬಂತವನಿಗೆ.
ನೀವು ಕೆಲಸ ಮಾಡಿಲ್ಲ ಅಂತ ನನಗೆ ಗೊತ್ತಾಯಿತು. ಹೇ ದಿಗ್ಗಜಾಹ, ಎಲೈ ದಿಕ್ಕು ದಿಕ್ಕುಗಳನ್ನ ಕಾಯುವಂತಹ ಅತ್ಯಂತ ಎತ್ತರದ ಆನೆಗಳೇ, ನಮ್ಮ ವೈರಿ ಪಕ್ಷಪಾತಿಯಾದಂತಹ ಈ ಪ್ರಹ್ಲಾದನನ್ನು ನಿಮ್ಮ ಅತ್ಯಂತ ಚೂಪಾದ ಗಟ್ಟಿಯಾದ ದಾಡೆಗಳಿಂದ ತಿವಿದು ಕೊಂದು ಬಿಡಿ ಅವನನ್ನ. ಆನೆ ಸಿಟ್ಟು ಮಾಡಿಕೊಂಡ್ರೆ ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಸಾವಿರ ಜನ ಇದ್ರೂ ಕೂಡ ಅದು ನುಗ್ಗಿತು ಅಂದ್ರೆ ಅದರ ವೇಗಕ್ಕೆ, ಅದರ ತುಳಿತಕ್ಕೆ, ಅದರ ತಿವಿತಕ್ಕೆ ಪ್ರತಿಯೊಬ್ಬನು ನಾಶ ಆಗ್ಲೇಬೇಕು. ಹಾಗೆ ಆ ಆನೆಗಳಿಗೆ ಬೋಧಿಸಿದ, ತಿವಿದುಕೊಂದು ಬಿಡಿ. ಈ ಅರಣಿಯಲ್ಲಿ ಹುಟ್ಟಿದ ಬೆಂಕಿ ಅಲ್ಲೇ ಬಿಟ್ರೆ ಅರಣಿಯನ್ನೇ ಸುಟ್ಟು ಹಾಕುವ ಹಾಗೆ ನಮ್ಮ ಮನೆಯಲ್ಲಿ ಹುಟ್ಟಿದ ಈ ಕೂಸು ನಮಗೆ ಬೀಸ್ತಾ ಇದೆ. ಬೆಂಕಿಯ ಗಾಳಿಯನ್ನ ಬೀಸಿ ಇಡೀ ಕುಲವನ್ನೇ ನಾಶ ಮಾಡುತ್ತೆ. ಆದ್ರಿಂದಾಗಿ ತಜ್ಜಾ ವಿನಾಶಾಯ ಭವಂತಿ ತಸ್ಯ ಯಥಾರಣೇಹಿ ಪ್ರಜ್ವಲಿತೋ ಹುತಾಶ. ಹುತಾಶ ಅಂದ್ರೆ ಬೆಂಕಿ. ಅರಣೇಹೇ ಪ್ರಜ್ವಲಿತ ಹುತಾಶಃ ಯಥಾ ತಸ್ಯ ವಿನಾಶಾಯ ತಜ್ಜಾ. ಶ್ಲೋಕ ಸ್ವಲ್ಪ ವ್ಯತ್ಯಾಸ ಇದೆ ಇಲ್ಲಿ. ಸ್ವಜ್ಞಾತಿ ನಾಶಾಯ ವಿವರ್ಧಿತೋಯಂ. ಜ್ಞಾತಿ ಅನ್ನೋದೇ ಚೆನ್ನಾಗಿದೆ. ತಜ್ಜಾ ವಿನಾಶಾಯ, ತಜ್ಜಾ ಅಂದ್ರೆ ಅಲ್ಲಿ ವಿಭಕ್ತಿಯೂ ಕೊಡ್ತಿಲ್ಲ. ಸ್ವಜ್ಞಾತಿ ವಿನಾಶಾಯ, ತನ್ನದೇ ಬಂಧುಗಳನ್ನ ಕೊಲ್ಲುವುದಕ್ಕಾಗಿ, ತನ್ನ ಹುಟ್ಟಿದ ಜಾಗವನ್ನೇ ಸುಡುವುದಕ್ಕಾಗಿ ಮಗ ಹುಟ್ಟಿದ್ದಾನೆ. ಹೇಗೆ ಅರಣಿ ಮಥನ ಮಾಡುವಾಗ ಅಲ್ಲೇ ಹುಟ್ಟಿದ ಬೆಂಕಿಯನ್ನು ಬಿಟ್ರೆ ಅದೇ ಇಡೀ ಅರಣಿಯನ್ನು ಸುಟ್ಟು ಹಾಕುತ್ತೋ ಹಾಗೆ. ಎಷ್ಟು ಚಂದದ ಉದಾಹರಣೆ ಅಂದ್ರೆ ಅದನ್ನು ಕೂಡಲೇ ಆ ಅರಣಿ ಮಥನ ಮಾಡಿದ್ಮೇಲೆ ಅಲ್ಲೇ ಉಳಿಸಲ್ಲ, ಅದನ್ನ ಕೂಡ್ಲೆ ತೆಗೆದು ಒಂದು ತೆಂಗಿನ ನಾರಿಗೋ ಅಥವಾ ಹತ್ತಿಯ ರಾಶಿಗೋ ಹಾಕ್ತಾರೆ ಅದನ್ನ. ಅಲ್ಲೇ ಬಿಟ್ರೆ ಅದು ಇಡೀ ಆ ಮರದ ತುಂಡೆ ಸುಟ್ಟು ಹೋಗುತ್ತೆ. ನಮ್ಗೆ ನಾಳೆಗೆ ಅರಣಿ ಇಲ್ಲ ಅಂತ ಆಗುತ್ತೆ. ನಾಳೆಯೂ ಮತ್ತೆ ನಾವು ಮಥನ ಮಾಡಿ ಆ ಬೆಂಕಿಯಿಂದ ಯಜ್ಞವನ್ನ ಶುರು ಮಾಡ್ಬೇಕಲ್ವಾ? ಹಾಗೆ ಅದನ್ನ ಹೊರಗೆ ಹಾಕ್ಬೇಕು. ಹಾಗೆ ಇವನನ್ನ ಕುಲದಿಂದ ಈಗ ಹೊರಗೆ ಹಾಕ್ಲೇಬೇಕು. ಇವನು ಇಲ್ಲಿದ್ರೆ ನಮ್ಮ ಕುಲವನ್ನೇ ಸುಡ್ತಾನೆ, ನಮ್ಮಲ್ಲೇ ಹುಟ್ಟಿ ನಮಗೇ ಶತ್ರುವಾಗಿ ನಿಂತಿದ್ದಾನೆ ಬೆಂಕಿಯಂತೆ ಅಂತ ಬೈತಾ ಇದ್ದಾನೆ. ದಿಗ್ಗಜಗಳಿಗೆ ಆದೇಶ ಮಾಡಿದ್ರೆ ತತಸ್ಸ ದಿಗ್ಗಜೈರ್ಬಾಲೋ ಭೂಭೃಚ್ಛಿಕರ ಸನ್ನಿಭೈ ಪಾತಿತೋ ಧರಣಿ ಪೃಷ್ಠೇ ವಿಷಾಣೈರವಪೀಡ್ಯತಂ ಸ್ಮರತಸ್ತಸ್ಯ ಗೋವಿಂದಂ ನ ಭಿನ್ನ ತ್ವಕ ಕ್ವಚಿತ್ ಶೀರ್ಣಾ ವಕ್ಷಸ್ಥಲಂ ಪ್ರಾಪ್ಯ ದಂತಾ ದಿಗ್ಧಂತಿ ನಾಮಪಿ.
ಪರಾಶರರು ಹೇಳ್ತಾರೆ, ಪರ್ವತ ಶಿಖರದಂತೆ ಭಾರೀ ಗಾತ್ರದ ಎತ್ತರದ ಆ ಆನೆಗಳ ಗುಂಪು ಹುಡುಗನನ್ನ ಧಾವಿಸಿ ಬಂದವು. ಕೋಡಿನಿಂದ ಅಂದ್ರೆ ದಾಡೆಯಿಂದ ಆತನನ್ನು ಎತ್ತಿದವು. ಎತ್ತಿ ಮೊದಲು ಎಸೆದವು. ಅವುಗಳ ಮಾಡುವುದು ಹಾಗೇನೆ, ಈಗ ಎತ್ತಿ ಬೀಸ್ತಾವೆ, ಸೊಂಡಿಲಿನಿಂದ ತಗೊಂಡು ನೆಲಕ್ಕೆ ಜಜ್ಜುತ್ತಾವೆ, ಜಜ್ಜಿ ಕಾಲಿನಿಂದ ಒತ್ತಿ ಚಚ್ಚುತ್ತಾವೆ. ಭಗವಂತನನ್ನೇ ಸ್ಮರಿಸ್ತಾ ಕೂತಿದ್ದಾನೆ. ಭೂಭೃತ್ ಶಿಖರ ಸನ್ನಿಭೈ, ಶ್ಲೋಕ ಮುಂದಿದೆ. ಶಿಖರದಂತೆ ಬೆಟ್ಟಗಳಂತೆ ತುಂಬಿರುವಂತಹ, ಭೂಭೃತ್ ಅಂದ್ರೆ ಬೆಟ್ಟಗಳು, ಅದರ ತುದಿಯೇ ಇರುವ ಚೂಪಿನ ಹಾಗೆ ಇವುಗಳ ದಾಡೆ ಅವನನ್ನ ಗಟ್ಟಿಯಾಗಿ ತಿವಿದಿದೆ. ಪಾತಿತಃ ನೆಲಕ್ಕೆ ಒತ್ತಿ ಹಾಕಿದೆ. ಧರಣಿ ಪೃಷ್ಠೆ ವಿಷಾಣೈ ದಾಡೆಯಿಂದ ತೀಡಿದೆ. ಅವಪೀಡ್ಯತಂ ಸ್ಮರತಸ್ತಸ್ಯ ಗೋವಿಂದಂ. ಆದ್ರೆ ಗೋವಿಂದನ ಸ್ಮರಣೆಯಲ್ಲಿರುವಂತಹ ಆ ಹುಡುಗನ ಮೈಯ ಸಣ್ಣ ರೋಮವು ಕೂಡ ಕೊಂಕಲಿಲ್ಲ. ತ್ವಗಪಿ ಕ್ವಚಿದ್ನ ಭಿನ್ನ, ಚರ್ಮ ಸೀಳಲಿಲ್ಲ, ರೋಮ ಕೊಂಕಲಿಲ್ಲ. ಭಗವಂತನ ಗೋವಿಂದಂ ನರಸಿಂಹನ ಮತ್ತೆ ನೆನಪನ್ನು ಮಾಡ್ತಾ ಗೋವಿಂದನನ್ನೇ ಸ್ಮರಿಸಿದ. ಈ ಹೆಸರು ಹಾಗೇನೆ, ತುಂಬಾ ಅಪರೂಪದ ಶಬ್ದ ಇದು. ಶೀರ್ಣಾವಕ್ಷಸ್ಥಲಂ ಪ್ರಾಪ್ಯ, ಮೈಯಲ್ಲಿ ಸಣ್ಣ ಗಾಯವೂ ಆಗ್ಲಿಲ್ಲ. ದಂತ ದಿಗ್ದಂತಿ ನಾಮಪಿ, ಅವುಗಳ ದಂತವೇ ಅವನ ಎದೆಗೆ ತಾಗಿ ತುಂಡಾಗಿ ಹೋದು. ಯಾಕೆಂದ್ರೆ ಅಲ್ಲಿ ಕವಚವಾಗಿ ನಿಂತವನು ನರಸಿಂಹ ರೂಪ. ಶೀರ್ಣದಂತಹ್ನ್ಯವರ್ತಂತ ದಿಗ್ಗಜ ಮುನಿ ಸತ್ತಮ ಸಪ್ರಾಹ ಪಿತರಂ ತತ್ರ ವಿದ್ಯಮಾನೋಕಜೋತ್ತಮೈಹಿ. ಹೇ ಮೈತ್ರೇಯ, ಹಲ್ಲು ಮುರಿಸಿಕೊಂಡ ಆನೆಗಳು, ವಕ್ರತುಂಡಗಳಾದವು ಆನೆಗಳು ಹಿಮ್ಮೆಟ್ಟಿದವು. ಆನೆಗಳ ದಾಡೆಯನ್ನ ತನ್ನ ಎದೆಯತ್ತ ಬಂದು ತಿವಿಯುತ್ತಿದ್ದಾಗ ಪ್ರಹ್ಲಾದ ತಂದೆಯನ್ನು ಕರೆದು ಹೇಳುತ್ತಾನೆ, ವಿದ್ಯಮಾನೋ ಗಜೋತ್ತಮಿ, ಅದು ಚಚ್ಚುತ್ತಾ ಇದೆ, ತಿವಿತಾ ಇದೆ, ಎತ್ತುತ್ತಾ ಇದೆ, ನೆಲಕ್ಕೆ ಎಸಿತಾ ಇದೆ. ಆಗ್ಲೂ ಸ್ವಪಿತರಂ ಆಹ, ತನ್ನ ತಂದೆಯನ್ನು ಕುರಿತು ಹೇಳಿದ. ಏನ್ ಹೇಳಿದ ಅನ್ನೋದು ಪ್ರಹ್ಲಾದನ ಮಾತು ಮತ್ತೆ ಮುಂದೆ ಇದೆ. ಅದನ್ನ ನಾಳೆಯ ಚಿಂತನೆಯಲ್ಲಿ ನಾವು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಮುಂದೆ ಪ್ರಹ್ಲಾದನ ಮಾತು ದಂತ ಗಜಾನಾಂ ಅಂತ ಶುರುವಾಗುತ್ತೆ. ಆ ಶ್ಲೋಕ ಸ್ವಲ್ಪ ಆಚೆ ಈಚೆ ಇದೆ, ಇಲ್ಲ ನೀವು ನೋಡುವುದ್ರಲ್ಲೇ ಇದೆ, ಆ ಶ್ಲೋಕ ಹಾರಿದೆ. ಶೀರ್ಣದಂತ ಹಿಂದೋಗಿ ಶೀರ್ಣವಕ್ಷಸ್ಥಲ ಪ್ರಾಪ್ಯ ಸತ್ಪ್ರಾಹ ಪಿತರಂ ತತಃ, ಅಲ್ಲಿವರೆಗಾಯ್ತು.
ಅಲ್ಲಿ ಮಧ್ಯದಲ್ಲಿ ಕೆಲವು ಶ್ಲೋಕ ಬಿಟ್ಟು ಹೋಗಿದೆ ಅನ್ಸುತ್ತೆ, ಒಂದೆರಡು ಶ್ಲೋಕ ಇಲ್ಲಿದೆ, ನಾಳೆ ಅದನ್ನು ನೋಡಿ. ಒಂದು ಶ್ಲೋಕ ಎಕ್ಸ್ಟ್ರಾ ಇದೆ ಇಲ್ಲಿ. ದಂತಾಗಜಾನಂ ಅದೇ ಆಗಬೇಕು ನಾಳೆ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು. ನಾರಾಯಣ ನಾರಾಯಣ ನಾರಾಯಣ.
ಸಿಂಹ.